ಸೊಸೈಟಿ ಪಡುಬಿದ್ರಿ ಇದರ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರನ್ನು ಪಡುಬಿದ್ರಿ ಸಹಕಾರಿ ವ್ಯವಸಾಯ ಸೊಸೈಟಿಯ ಪರವಾಗಿ ಹಾರ್ದಿಕವಾಗಿ ಮೊದಲಾಗಿ ಸ್ವಾಗತಿಸ್ತಾ ಇದ್ದೇನೆ. ನಾನು ವೈ ಸುಧೀರ್ ಕುಮಾರ್, ಪಡುಬಿದ್ರಿ ಸಹಕಾರ ವ್ಯವಸಾಯ ಸೊಸೈಟಿಯ ಅಧ್ಯಕ್ಷನಾಗಿದ್ದು, ನನ್ನ ಎಡಭಾಗದಲ್ಲಿ ನಮ್ಮ ನಿರ್ದೇಶಕರಾದಂಥ YG Rasool ಅವರು, ಹಾಗೆ ರಾಜಾರಾಮ್ ಅವರು, ಹಾಗೆ ಮಾಧವ ಆಚಾರ್ಯರವರು, ಸ್ಟ್ಯಾನಿ ಕ್ವಾಡ್ರಸ್, ಹಾಗೆ ನನ್ನ ಬಲಬದಿಯಲ್ಲಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ನಿಶ್ಮಿತರವರು, ಹಾಗೆ ನಮ್ಮ ಹಿರಿಯರಾದಂಥ ಗಿರೀಶ್ Palimar ಅವರು, ಹಾಗೆ ನಮ್ಮ ಕುಸುಮ ಪುತ್ರಾನ್ರವರು, ಹಾಗೂ ಕಾಂಚನ ಅವರು, ಹಾಗೆ ಶ್ರೀಮತಿ ಸುಚರಿತಾ ಎಲ್ ಅಮೀನ್ ಇವರು ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ವ್ಯವಸಾಯಿಕ ಸೊಸೈಟಿಯು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಉತ್ತಮ ಸಹಕಾರಿ ಸಂಸ್ಥೆ ಅಂತ ಹೆಗ್ಗಳಿಕೆಯನ್ನು ಪಡೆದಂಥ ಈ ಸಂಸ್ಥೆಯು ನಾಡ್ದು 9ನೇ ತಾರೀಕು ನಮ್ಮ Palimar ಶಾಖೆಯಲ್ಲಿ ಹೊಸ ಕಟ್ಟಡದೊಂದಿಗೆ ಹವಾನಿಯಂತ್ರಿತ ಶಾಖೆಯಾಗಿ ಪರಿವರ್ತಿಸಿ ಅದರ ಉದ್ಘಾಟನಾ ಕಾರ್ಯಕ್ರಮವನ್ನು ನಾವು 9 ತಾರೀಕಿಗೆ ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮವು ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಲದ ಅಧ್ಯಕ್ಷರಾದಂಥ ಶ್ರೀಯುತ ಡಾಕ್ಟರ್ MN Rajendra Kumar ಅವರ ದಿವ್ಯಹಸ್ತದಿಂದ ಈ ಕಟ್ಟಡ ಉದ್ಘಾಟನೆಗೊಳ್ಳಲಿದೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಮಗಳೂರು, ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದ ಸಂಸದರಾದಂಥ ಶ್ರೀಯುತ ಕೋಟ ಶ್ರೀನಿವಾಸ ಪೂಜಾರಿ ಅವರು, ನಮ್ಮ ಕಾಪು ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಗುರ್ಮೆ ಸುರೇಶ್ ಶೆಟ್ಟಿ ಅವರು, ಹಾಗೆ ಮಾಜಿ ಸಚಿವರಾದಂಥ ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಅವರು, ಹಾಗೆ ಮಾಜಿ ಶಾಸಕರಾದಂಥ ಶ್ರೀಯುತ ಲಾಲಾಜಿ ಆರ್ ಮೆಂಡನ್, ಹಾಗೂ ಅಖಿಲ ಭಾರತ ಬಿಲ್ಲವರ ಯೂನಿಯನ್ನ ಅಧ್ಯಕ್ಷರಾದಂಥ ನವೀನ್ ಚಂದ್ರ ಡಿ ಸುವರ್ಣರವರು, ಹಾಗೂ ನಮ್ಮ ಜಿಲ್ಲಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷರಾದಂಥ ಬಿ ಜಯಕರ್ ಶೆಟ್ಟಿ ಇಂದ್ರಾಡಿ ಅವರು, ಹಾಗೆ ರಾಜ್ಯ ಸಹಕಾರ ಮಹಾಮಂಡಲದ ನಿರ್ದೇಶಕರ ಆದಂಥ ದೇವಪ್ರಸಾದ್ ಶೆಟ್ಟಿಯವರು, ಹಾಗೆ ನಮ್ಮ ಸಹಕಾರ ಸಂಘಗಳ ಉಪನಿಬಂಧಕರಾದಂಥ ಶ್ರೀಮತಿ ಲಾವಣ್ಯ ಕೆ ಆರ್ ಅವರು, ಹಾಗೆ ಸಹಾಯಕ ನಿಬಂಧಕರಾದಂಥ ಶ್ರೀಮತಿ ಸುಕನ್ಯಾ ಅವರು, ಹಾಗೆ ನಮ್ಮ ನಿವೃತ್ತ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದಂಥ ಶ್ರೀಯುತ ಅರುಣ್ ಕುಮಾರ್ ಅವರು, ಹಾಗೆ ನಮ್ಮ Palimar ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ಆದಂಥ ಶ್ರೀಮತಿ ಸೌಮ್ಯಲತಾ ಶೆಟ್ಟಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾದಂಥ ಕೋಟ ಶ್ರೀನಿವಾಸ ಪೂಜಾರಿಯವರನ್ನು ಅಭಿನಂದಿಸುವಂಥ ಒಂದು ಕಾರ್ಯಕ್ರಮವನ್ನು ಸಹ ಈ ಕಾರ್ಯಕ್ರಮದೊಟ್ಟಿಗೆ ಇಟ್ಟುಕೊಂಡಿದ್ದೇವೆ. ಹಾಗೆ ಅದರೊಟ್ಟಿಗೆ ಈಗ ತಾನೇ ನಿವೃತ್ತಿ ಹೊಂದಿದಂಥ ಸಹಾಯಕ ನಿಬಂಧಕರಾದಂಥ ಶ್ರೀಯುತ ಅರುಣ್ ಕುಮಾರ್ ಅವರು ಹಾಗೂ ಭಾರತ ಕಬಡ್ಡಿ ತಂಡದ ಮಾಜಿ ನಾಯಕರಾದಂಥ ಶೇಖರ್ ಶೆಟ್ಟಿಯವರು, ಯುವ ಕೃಷಿಕ ಶ್ರೀಯುತ ರೋಹಿತ್ ಶೆಟ್ಟಿಯವರು, ಯುವ ಸಮಾಜ ಸೇವಕರಾದ ಶರಣ್ ಮಟ್ಟು ಇವರನ್ನು ನಾವು ಅಭಿನಂದಿಸಲಿದ್ದೇವೆ ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮವು ಬೆಳಿಗ್ಗೆ 9 ಗಂಟೆಗೆ ಪಡುಬಿದ್ರಿಯ ಮಜಾ ಟಾಕೀಸ್ ಖ್ಯಾತಿಯ ಚಂದ್ರಕಾಂತ್ ಪಡುಬಿದ್ರಿ ಇವರ ರಸ ಸಂಗೀತದೊಂದಿಗೆ ಪ್ರಾರಂಭಗೊಂಡು ಈ ನೂತನ ಶಾಖೆಯು ಬಹಳ ವಿಶಾಲವಾದ ಹವಾನಿಯಂತ್ರಿತ ಶಾಖೆಯಾಗಿ ಇದ್ದು ಹಾಗೆ ವಿಶಾಲವಾದ ಭದ್ರತಾ ಕೊಠಡಿಯನ್ನು ಹೊಂದಿದೆ. ಅದರೊಟ್ಟಿಗೆ ಈ ನಮ್ಮ ಸಹಕಾರಿ ಸಂಕೀರ್ಣದಲ್ಲಿ ಈ ಅಶ್ವ ಎಲೆಕ್ಟ್ರಿಕಲ್ ಸ್ಕೂಟರ್ ಮಾರಾಟ ವಿಭಾಗ ಹಾಗೂ ಕೃಷಿ ಉಪಕರಣಗಳ ಮಾರಾಟ ಮಳಿಗೆಯನ್ನು ತೆರೆಯುವಂಥ ಯೋಜನೆ ಸಹ ಈ ನಮ್ಮ ಕಟ್ಟಡದಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ಪಡುಬಿದ್ರಿ ಸಹಕಾರಿ ವ್ಯವಸಾಯ ಸೊಸೈಟಿಯು ಈಗಾಗಲೇ 130 ಕೋಟಿ ಠೇವಣಿಯನ್ನು ಹೊಂದಿದ್ದು 88 ಕೋಟಿ ಸಾಲವನ್ನು ನೀಡಿದಂಥ ಜಿಲ್ಲೆಯ ಪ್ರತಿಷ್ಠಾ ಸಹಕಾರಿ ಸಂಸ್ಥೆಯಾಗಿ ಮೂಡಿಬಂದಿದೆ ಅಂತ ಹೇಳಲಿಕ್ಕೆ ಸಂತೋಷವನ್ನು ಪಡ್ತಾ ಇದ್ದೇನೆ. ಹಾಗೆ ಈಗಾಗಲೇ ಪಡುಬಿದ್ರಿ ಸಹಕಾರಿ ಸಂಸ್ಥೆಯ ಎಲ್ಲ ಶಾಖೆಗಳು ಹವಾನಿಯಂತ್ರಿತ ಶಾಖೆಯಾಗಿ ಆಗಿದೆ ಅಂತ ಹೇಳಲಿಕ್ಕೆ ಸಹ ನಾನು ಸಂತೋಷ ಪಡುತ್ತೇನೆ. ಒಟ್ಟಿಗೆ ನಮ್ಮ 5 ಶಾಖೆಗಳಿದ್ದು ಈ ಎಲ್ಲ 5 ಶಾಖೆಗಳು ಹವಾನಿಯಂತ್ರಿತ ಶಾಖೆಯಾಗಿ ಮಾರ್ಪಾಡುಗೊಂಡಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಅದರಲ್ಲಿ ನಮ್ಮ Palimar ಮತ್ತು ಹೆಜಮಾಡಿ ಹಾಗೂ ನಮ್ಮ ಕೇಂದ್ರ ಕಚೇರಿ ಸ್ವಂತ ಕಟ್ಟಡವಾಗಿದೆ. ಹಾಗೆ ಮುಂದಿನ ದಿನದಲ್ಲಿ ನಾವು ಈಗಾಗಲೇ ಹಲವಾರು ವರ್ಷದಿಂದ ನೀಡ್ತಾ ಬರುತ್ತಿರುವಂಥ ಕೃಷಿಕರಿಗೆ 15% ರಿಯಾಯಿತಿಯನ್ನು ಸಹ ನಾವು ಈ ಸೊಸೈಟಿ ಮೂಲಕ ನಮ್ಮ ಜಿಲ್ಲೆಯಲ್ಲಿ ಪ್ರಥಮವಾಗಿ ನಾವು ಕೊಡ್ತಾ ಇದ್ದೇವೆ, ಹಲವಾರು ವರ್ಷದಿಂದ ಕೊಡ್ತಾ ಇದ್ದೇವೆ. ಹಾಗೆ ಜಿಲ್ಲೆಯ ಸಹಕಾರಿ ಸಂಸ್ಥೆಗಳಲ್ಲಿ ಸುಮಾರು 16 ವರ್ಷದಿಂದ 25% ಡಿವಿಡೆಂಟ್ ನೀಡುವಂಥ ಒಂದು ಸಹಕಾರಿ ಸಂಸ್ಥೆಯಾಗಿದೆ. ಹಾಗೆ ಇಲ್ಲಿ ಸಹ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ ಬಹಳ ಚುರುಕಾಗಿ ಕೆಲಸವನ್ನು ಮಾಡಿ ಬಹಳ ವೇಗವಾಗಿ ಬೆಳೆದಂಥ ಈ ಸಹಕಾರಿ ಸಂಸ್ಥೆ, ಇದರ ಎಲ್ಲ ಜನರ ಸಹಕಾರದಿಂದಾಗಿ ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಂಥ ಸಂತೋಷವನ್ನು ಪಡ್ತಾ.